Danger danger danger. ಮತ್ತೊಂದು ಡೇಂಜರ್ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ ಕಾಲಜ್ಞಾನಿ ಗುರೂಜಿ ಕಿರಣ್ ಕುಮಾರ್ ಗುರೂಜಿ. ಜಲಗಂಡಾಂತರ ಇದೆ ಅಂತ ಹೇಳಿದ್ದಾರೆ. ಜಲಗಂಡಾಂತರ ಇರುವ ಕಾರಣ ಈಗಾಗಲೇ ಅದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ ಅಂತ ಹೇಳಿದ್ದಾರೆ. ನೀವೆಂದೂ ಕೂಡ ಊಹಿಸದ ಜಲಪ್ರಳಯ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಜಲಪ್ರಳಯ ಆದ್ರೆ ಏನೆಲ್ಲ ಆಪತ್ತು ಎದುರಾಗುತ್ತೆ ಅನ್ನುವ ವಿಚಾರವನ್ನು ಕೂಡ ಇಲ್ಲಿ ಕಿರಣ್ ಕುಮಾರ್ ಗುರೂಜಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಆಪತ್ತಿನ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ ಕಾಲಜ್ಞಾನಿ ಗುರೂಜಿ. ಅದೆಷ್ಟೋ ಭೂಭಾಗವು ಜಲಸಮ ಆಗುವ ಬಗ್ಗೆ ಇಲ್ಲಿ ಗುರೂಜಿ ಅವರು ಹೇಳ್ತಾ ಇದ್ದಾರೆ. ವಿಚಿತ್ರ ಜಲಚರ ಪ್ರಾಣಿಗಳು ಕೂಡ ನೆಲದ ಮೇಲೆ ಕಾಣಿಸ್ಕೊಳ್ತಾವೆ ಅನ್ನುವಂತ ಆಶ್ಚರ್ಯಕರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಭಯಾನಕ ಜಲಪ್ರಳಯಕ್ಕೆ ಇಡೀ ಆ ಭೂಮಂಡಲದಲ್ಲಿ ಒಂದಷ್ಟು ದೊಡ್ಡ ಮಟ್ಟದ ಅನಾಹುತ ಸಂಭವಿಸಲಿದೆ ಅಂತ ಹೇಳ್ತಾ ಇದ್ದಾರೆ. ಕಾಲಜ್ಞಾನಿ ಗುರೂಜಿ ಅವರು ಈ ಎಚ್ಚರಿಕೆಯ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಧರ್ಮಗುರು ಸಾಧು ಸಂತರಿಗೆ ಕಾದಿದೆಯಂತೆ ದೊಡ್ಡ ವಿಪತ್ತು, ನ್ಯಾಯಾಂಗದ ನ್ಯಾಯಾಧೀಶರೇ ಅಲರ್ಟ್ ಆಗಿರ್ಬೇಕು ಅಂತ ಕೂಡ ಹೇಳಿದ್ದಾರೆ. ಜ್ಯೋತಿಷಿಗಳೇ, ಧರ್ಮಾಧಿಕಾರಿಗಳೇ ಫುಲ್ಲು ಡೇಂಜರ್ ಅಲ್ಲಿ ಇದ್ದೀರಿ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಭಾರಿ ಸದ್ಯ ಗುರೂಜಿ ಈ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಹಲವು ಕಡೆ ಒಂದಿಷ್ಟು ಏನೇನ್ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿ ಆಗಾಗ ಭವಿಷ್ಯವಾಣಿಯಲ್ಲಿ ಹೇಳ್ತಾ ಬರ್ತಾ ಇರ್ತಾರೆ. ಅವೆಲ್ಲವೂ ಕೂಡ ಸತ್ಯ ಆಗಿದೆ. ಈಗ ಗುರೂಜಿ ಅವರ ಮತ್ತೊಂದು ಸ್ಫೋಟಕ ಭವಿಷ್ಯವಾಣಿ ಹೊರಬಿದ್ದಿರುವಂತದ್ದು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಏನಾಗಬಹುದು ಅನ್ನುವಂಥ ಆತಂಕ ಇದೆ. ಗುರೂಜಿ ಮಾತನಾಡಿದ್ದಾರೆ.
ಇಂದು ನಾನು ವಿಶೇಷವಾಗಿ ಈ ಹಿಂದೆ ಕೊಟ್ಟಂತಹ ಕೌಂಟ್ ಡೌನ್ ಬಗ್ಗೆ ಮತ್ತೆ ಒಂದು ಚೇತಾವಣಿ ರೂಪದಲ್ಲಿ ಕೊಡಕ್ಕೆ ಬಂದಿದ್ದೀನಿ. ಈ ಹಿಂದೆ ನಾವು ಹೇಳಿದ್ವಿ, ಧಾರ್ಮಿಕ ಪುರುಷ ಧಾರ್ಮಿಕದಲ್ಲಿ ಮಾರ್ಗದಲ್ಲಿರುವಂತಹ ಗುರುಗಳು, ಯಾವುದೇ ಧರ್ಮ ಆಗ್ಬೋದು, ಧಾರ್ಮಿಕದಲ್ಲಿರುವಂಥ ಗುರುಗಳು, ಧಾರ್ಮಿಕದಲ್ಲಿರುವಂತಹ ಕನ್ಸಲ್ಟೇಷನ್ ಕೊಡುವಂಥವ್ರು ಆಗ್ಬೋದು, ಅಂದರೆ ಅಸ್ಟ್ರಾಲಜರ್ಸ್ ಆಗ್ಬೋದು, ಜ್ಯೋತಿಷಿಗಳಾಗ್ಬೋದು, ಧರ್ಮ ಗುರುಗಳಾಗ್ಬೋದು, ಅದು ಯಾವುದೇ ಪ ಜಾತಿದವರಾಗ್ಬೋದು. ಅದಲ್ಲದೆ ಬಹುಮುಖ್ಯವಾಗಿ ಇವನ್ ನ್ಯಾಯಾಧೀಶರಿಗೂ ಕೂಡ, ಅವರು ಕೂಡ ಒಂದು ಗುರುರೂಪದಲ್ಲಿ ಅಂದರೆ ಕ ಒಂದು ಕನ್ಸಲ್ಟೇಷನ್ ಕೊಡುವಂಥದ್ದು ಅಥವಾ ಒಂದು ನ್ಯಾಯ ಬಗೆಹರಿಸುವಂಥ ಮಾರ್ಗದಲ್ಲಿ ಅವರು ಕೂಡ ಇರ್ತಾರೆ. ಅಂದರೆ ನ್ಯಾಯಾಂಗದವರಿಗೂ ಕೂಡ ಇದು ಮುಂಬರುವ ದಿನಗಳು ತುಂಬ ಡೇಂಜರ್ ಇದೆ, ಎಚ್ಚರಿಕೆಯಿಂದಿರಿ. ನೀವು ಯಾರೇ ಹೊಸಬರೊಟ್ಟಿಗೆ ಮಾತಾಡಬೇಕಾದಾಗ ಸಾವಿರ ಸಲ ವಿಚಾರಿಸಿ, ಅವರೊಟ್ಟಿಗೆ ನಾವು ಸಂಪರ್ಕ ಮಾಡಲೋ ಬೇಡೋ ಅಂತ ವಿಚಾರಿಸ್ಕೊಂಡು, ಮತ್ತು ಹೊಸ ವ್ಯವಹಾರ ಮಾಡಬೇಕಾದಾಗ ನೀವು ಅದನ್ನು ಹತ್ತು ಸಲ ವಿಚಾರಿಸಿ ಮಾಡಿ. ಏಕೆಂದರೆ ಅನಾವಶ್ಯಕವಾಗಿ ಯಾವುದೋ ಕೆಟ್ಟ ಗ್ರಹಚಾರ ಇರುತ್ತೆ, ಅವರು ನೀವು ಎಷ್ಟೇ ಒಳ್ಳೆಯವರಿದ್ರು ಕೂಡ ಕೆಟ್ಟ ಗ್ರಹಚಾರ ಬಂದ್ಬಿಟ್ಟು ಏನು ಮಾಡ್ಬಿಡುತ್ತೆ ನಿಮ್ಮನ್ನ ಯಾವುದೋ ಒಂದು ರೂಪದಲ್ಲಿ ಬಂದ್ಬಿಟ್ಟು ಈ ಸಿಡಿನೋ ಸ್ಕ್ಯಾಮ್ಸೋ ಅಥವಾ ಯಾವುದೋ ವಿಶೇಷವಾಗಿ ಕೊಲೆ ಅಂದರೆ ಯಾವುದೋ ಹಣಕಾಸು ವಿಷಯದ ಕೊಲೆ ಆಗುವಂಥದ್ದು, ಅದು ನ್ಯಾಯಾಧೀಶರಿಗೆ ಕೊಲೆ ಆಗುವಂಥದ್ದು. ಈ ಹಿಂದೆ ನೋಡಿದ್ರೆ ಎಷ್ಟೋ ನ್ಯಾಯಾಧೀಶರುಗಳಿಗೆ ಎಷ್ಟೊಂದು ಸ್ಕ್ಯಾಮ್ಸ್ಗಳು ಬಂತು, ಎಲ್ಲ ಸಮಸ್ಯೆಗಳದು. ಆದರೆ ಅದು ಬರೀ ಸ್ಕ್ಯಾಮ್ ಒಂದೇ ಇತ್ತು. ಈಗೇನಿದೆ, ನ್ಯಾಯಾಧೀಶರುಗಳ ಮತ್ತು ನ್ಯಾಯಾಂಗದಲ್ಲಿರುವಂತಹ ಕೋರ್ಟು ಲಾಯರ್ಗಳ ಒಂದು ಯಾವುದೋ ಒಂದು ನಿಮಿತ್ತವಾಗಿ ಕೊಲೆಗಳಾಗುವಂತಹ, ಸುಲಿಗೆಗಳಾಗುವಂತಹ ಸ ಹಾವಳಿಗಳು ಈ ಬರೋ ದಿನಗಳಲ್ಲಿ ನಾವು ಜಾಸ್ತಿ ಕಾಣ್ತೀವಿ. ಸೊ ನ್ಯಾಯಾಂಗದವರು ತುಂಬ ಹುಷಾರಾಗಿರಬೇಕು, ನೀವು ಚೇತರಿಸಿ ಚೇತರಿಕೆಯಿಂದ ವರ್ತನೆ ಮಾಡಬೇಕು. ಇದು ವಿಶೇಷವಾಗಿದೆ. ಅದಲ್ಲದೆ ಇನ್ನೂ ನಾವು ಹೇಳಿದ್ವಿ, ಬರಲ ದಿನಗಳಲ್ಲಿ ಹೇಗಿರುತ್ತೆ ಅಂದರೆ ಈ ಜಲಪ್ರವಾಹ, ಜಲಪ್ರವಾಹಕ್ಕೆ ಕೌಂಟ್ ಡೌನ್ ಶುರು. ಅಖಂಡ ಬ್ರಹ್ಮಾಂಡದಲ್ಲಿ ಕೇವಲ ಕರ್ನಾಟಕ ಮತ್ತು ಭಾರತ ಅಲ್ಲ, ಭಾರತದ ಒಂದೇ ಅಂತಲ್ಲ, ದೇಶಾದ್ಯಂತ, ರಾಜ್ಯಾದ್ಯಂತ, ಜಗತ್ತಾದ್ಯಂತನೂ ಕೂಡ ಜಗತ್ತಿನ ಒಂದು ಪ್ರಳಯ ಅನ್ನೋದು ಕಟ್ಟಿಟ್ಟ ಬುತ್ತಿ. ಸುನಾಮಿಗಳು ಬಂದ್ಬಿಡ್ತವೆ, ನೀರಿನ ಪ್ರವಾಹಗಳೇ ಬಂದ್ಬಿಡ್ತವೆ. ಈ ಕಡೆದ್ದ ಬೆಟ್ಟ ಆ ಕಡೆ ಇರ, ಈ ಕಡೆದ ಬೆಟ್ಟ ಎರಡು ಕ್ಷಣದಲ್ಲಿ ಮಂಗ ಮಾಯಾಗಿ ಹೋಗ್ಬಿಡುತ್ತೆ. ನದಿಗಳ ರೂಪ ರೂಪ ರೇಖೆಗಳೇ ಬದಲಾಯಿಸ್ಕೊಂಡ್ಬಿಡುತ್ತೆ, ನಗರಗಳ ನಕ್ಷೆಗಳೇ ಚೇಂಜ್ ಆಗ್ಬಿಡುತ್ತೆ, ಮಾರ್ಗಗಳೇ ಚೇಂಜ್ ಆಗ್ಬಿಡುತ್ತೆ. ಇವತ್ತು ಇದ್ ಇಲ್ಲಿದ್ದು ನಾಳೆ ಅಲ್ಲಿ ಇರಲ್ಲ, ಅದನ್ನ ಅಲ್ಲಿ ಇದೆ ಅಂತಂದ್ರೆ ಬೆಳಗ್ಗೆ ಅಲ್ಲಿ ಇದೆ ಅಂತಂದ್ರೆ ಸಂಜೆ ಅದು ಇರಲ್ಲ. ಅಷ್ಟೊಂದು ನೀರಿನಿಂದ ಆಗುವಂತಹದ್ದು ಅಪಾಯ ತುಂಬ ಇದೆ. ನಾವು ನೀವು ಕೇಳ್ಬೋದು, ಗುರುಗಳೇ ಇದೇನು ಹೊಸದು ಹೇಳ್ತೀರಾ, ನೀರಿನ ಅಪಾಯ ಪ್ರತಿ ವರ್ಷನೂ ಆಗುತ್ತೆ ಅಂತ ಕೇಳ್ಬೋದು. ಆದರೆ ಈ ವರ್ಷದಲ್ಲಿ ನಡೆಯುವಂತಹ ಜಲಗಂಡಾಂತರ ಹಿಂದೆಂದೂ ಕೇಳು ಕಂಡರಿಯದ ಹಾಗೆ ಜಲಗಂಡಾಂತರಗಳಾಗ್ತದೆ. ಈ ಜಲಗಂಡಾಂತರ ಕಂಡ ತಕ್ಷಣ ಮನುಷ್ಯನಿಗೆ ಭಯನೇ ಹುಟ್ಟುಬಿಡುತ್ತೆ. ನೀರು ಅಂದ್ರೆ ಕಾಲಕ್ಕೆ ಸಾಕು, ಮನುಷ್ಯ ಎದುರಕ್ ಎದುರ್ಕೊಳ್ಳೋಕೆ ಶುರು ಮಾಡ್ಬಿಡ್ತಾನೆ. ಅಷ್ಟೊಂದು ಜಲಗಂಡಾಂತರ, ಜಲ ಅನ್ನೋದು ಮನುಷ್ಯನಿಗೆ ಭಯ ಹುಟ್ಟಿಸ್ಬಿಡುತ್ತೆ ಈ ವರ್ಷದಲ್ಲಿ. ಸೊ ಇದು ವರ್ಷಾಂತದವರೆಗೂ ಈ ಗಂಡಾಂತರ ಇದೆ. ಅದಕ್ಕೆ ಯಾರೆಲ್ಲ ನದಿ ತೀರದಲ್ಲಿ ಹೋಗ್ತಿದಾರೋ, ಸಮುದ್ರ ತೀರ್ಥಕ್ಕೆ ಔಟಿಂಗ್ ಅಂತ ಹೋಗ್ತಿದಾರೋ, ಸಮುದ್ರದ ಫಂಕ್ಷನ್ ಅಂತ ಹೋಗ್ತಿದಾರೋ, ದಯವಿಟ್ಟು ಹುಷಾರಾಗಿರಿ. ಆದಷ್ಟು ಅಲ್ಲಿ ಹೋಗೋದನ್ನ ಅವಾಯ್ಡ್ ಮಾಡಿ. ಈ ಹಿಂದೆ ಕೂಡ ನಾವು ಹೇಳಿದ್ವಿ, ಸಾಮೂಹಿಕವಾಗಿ ಯಾವುದೋ ಒಂದು ಫಂಕ್ಷನ್ ಮಾಡಬೇಕಾದಾಗ, ಹೋದ ಡಿಸೆಂಬರ್ ಹೇಳಿದ್ವಿ ಇದನ್ನ, ಸಾಮೂಹಿಕವಾದ ಫಂಕ್ಷನ್ ಮಾಡಬೇಕಾದಾಗ, ಸಾಮೂಹಿಕ ಎಲ್ಲೋ ಒಂದು ವಿಹಾರಕ್ಕೆ ಹೋಗ್ಬೇಕಾದಾಗ ಕೇರ್ಫುಲ್ ಆಗಿರಿ ಅಂತ ನಾವು ಹೇಳಿದ್ವಿ. ಸೊ ಅದೇ ತೆರನಾಗಿ ಒಂದು ಸಾಮೂಹಿಕವಾಗಿ ಎಲ್ಲಿ ವಿಹಾರಕ್ಕಂತ ಕಾಶ್ಮೀರಿಗೆ ಹೋದಂಥ ವಿಹಾರಕ್ಕಂತ ಹೋದಂತಹ ಸುಮಾರು ಜನಗಳಿಗೆ ಹತ್ಯಾಕಾಂಡಗಳಾಗ್ಬಿಟ್ಟು, ಇದನ್ನು ನಾವು ಡಿಸೆಂಬರಲ್ಲಿ ಹೇಳಿದ್ವಿ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಇದನ್ನು ಸ್ಪಷ್ಟವಾಗಿ ಹೇಳಿದ್ವಿ. ಆಲ್ರೆಡಿ ರಾಜ್ ನ್ಯೂಸಲ್ಲಿ ಬಿತ್ತರಣೆ ಆಗಿದೆ ಇದು. ಸೊ ಇವಾಗ ನಾನು ಚೇತಾವಣಿ ಕೊಡ್ತಾ ಇದ್ದೇನೋ, ಆದಷ್ಟು ನೀವು ನದಿ ತೀರ ಸಮುದ್ರ ತೀರಕ್ಕೆ ಹೋಗೋದು ಅವಾಯ್ಡ್ ಮಾಡಿ. ನ್ಯಾಯಾಂಗದವರು ಹುಷಾರಾಗಿರಿ, ದ ಧರ್ಮ ಗುರುಗಳು ಜ್ಯೋತಿಷಿಗಳು ಹುಷಾರಾಗಿರಿ. ಇದು ನಿಮ್ಮ ಮೇಲೆ ಒಂದು ಕರಾಳ ಸ್ವರೂಪ ಡಿಸೆಂಬರ್ ಅಂಟಾನು ಇದೆ, ಎಚ್ಚರಿಕೆಯಿಂದಿರಿ. ಇಷ್ಟು ಹೇಳ್ತಾ ಇವತ್ತಿನ ಕಿರುಸಂಚಿಗೆ ಅಲ್ಪ ವಿರಾಮ ಬಿಡ್ತಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.